ನಮಸ್ಕಾರ ಪ್ರಿಯ ವೀಕ್ಷಕರೇ, ಕಾರ್ತಿಕ ಮಾಸ ಇನ್ನೇನು ಆರಂಭವಾಗ್ತಾ ಇದೆ. ಈ ಒಂದು ಇಪ್ಪತ್ತೆರಡನೇ ತಾರೀಕಿನಿಂದ ಅಕ್ಟೋಬರ್ನ ತಿಂಗಳಿನಲ್ಲಿ ಕಾರ್ತಿಕ ಮಾಸ ಆರಂಭ ಆಗ್ತಾ ಇರುವಂಥದ್ದು. ಕಾರ್ತಿಕ ಮಾಸದಲ್ಲಿ ದೀಪಾರಾಧನೆ ಅನ್ನುವಂಥದ್ದು ಬಹಳ ವಿಶೇಷ. ಈ ದೀಪಾರಾಧನೆ ಮಾಡುವಂತಹ ವಿಧಾನಗಳಲ್ಲಿ ಈ ರೀತಿಯಾದಂತಹ ನಿಮ್ಮ ಮನೆಯಲ್ಲಿ ಬೆಳಗುವಂತಹ ದೀಪಗಳಲ್ಲಿ ಈ ಒಂದು ವಸ್ತುಗಳನ್ನು ನೀವು ಹಾಕಿ ಬೆಳಗೋದ್ರಿಂದಾಗಿ ನಿಮಗಾಗುವಂತಹ ಅನುಕೂಲಗಳೇನು ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಈ ಒಂದು ವಸ್ತುಗಳನ್ನು ನೀವೇನಾದರೂ ನಿಮ್ಮ ಮನೆಯಲ್ಲಿ ಬೆಳಗುವಂತಹ ದೀಪಗಳಲ್ಲಿ ಆ ವಸ್ತುಗಳನ್ನು ಹಾಕಿ ಬೆಳಗೋದ್ರಿಂದಾಗಿ ಸಾಕಷ್ಟು ಸಮಸ್ಯೆಗಳು ದೂರವಾಗ್ತದೆ. ನಿಮ್ಮ ಮನೆಯಲ್ಲಿ ತುಪ್ಪದ ದೀಪವನ್ನು ಕಾರ್ತಿಕ ಮಾಸದಲ್ಲಿ ಬೆಳಗುವಂತಹವರಿದ್ದರೆ ಆ ತುಪ್ಪದ ದೀಪಕ್ಕೆ ಕರಿಯ ಮೆಣಸನ್ನು ಹಾಕಿ ತುಪ್ಪದ ದೀಪವನ್ನು ಬೆಳಗಿಸೋದ್ರಿಂದಾಗಿ ನಿಮಗಿರುವಂತಹ ಆರ್ಥಿಕ ಸಂಕಷ್ಟಗಳು ದೂರವಾಗ್ತದೆ. ಹೌದು, ನಿಮಗೆ ಏನಾದರೂ ಆರ್ಥಿಕ ಸಂಕಷ್ಟಗಳಿದೆ, ಸಾಲಗಳು ಹೆಚ್ಚಾಗ್ತಾ ಇದೆ ಅನ್ನುವಂಥವ್ರು ತುಪ್ಪದ ದೀಪದ ಒಳಗೆ ಕರಿಯ ಮೆಣಸನ್ನು ಹಾಕಿ ಬೆಳಗಿಸೋದ್ರಿಂದಾಗಿ ಆರ್ಥಿಕ ಸಂಕಷ್ಟಗಳಿಂದ ಹೊರಗೆ ಬರ್ತೀರಿ. ಹಾಗೇನೆ ಲಕ್ಷ್ಮೀದೇವಿ ಸದಾಕಾಲ ಸಂತೋಷವಾಗಿರಬೇಕು ನಮ್ಮ ಮನೆಯಲ್ಲಿ ಅನ್ನುವಂಥದ್ದಾದರೆ ಲಕ್ಷ್ಮೀದೇವಿಯ ಅನುಗ್ರಹಕ್ಕಾಗಿ ಅರಿಶಿಣವನ್ನು ಒಂದು ಚಿಟಿಕೆಯಷ್ಟು ದೀಪದ ಒಳಗೆ ಹಾಕಿ ಬೆಳಗಿಸೋದ್ರಿಂದಾಗಿ ಲಕ್ಷ್ಮೀದೇವಿ ಸಂತೋಷವಾಗ್ತಾಳೆ. ಅಕ್ಕಿಯ ಕಾಳುಗಳನ್ನು ದೀಪಕ್ಕೆ ಹಾಕಿ ಬೆಳಗಿಸೋದ್ರಿಂದಾಗಿ ನಿಮ್ಮ ಮನೆಯಲ್ಲಿ ದೇವತೆಗಳು ಸ್ಥಿರ ನಿವಾಸವಾಗ್ತಾರೆ. ಹಾಗೆ ನಿಮ್ಮ ಪಾಪಕರ್ಮಗಳೆಲ್ಲ ಕಳೆದು ಮನಸ್ಸಿಗೆ ನೆಮ್ಮದಿ ಶಾಂತಿ ದೊರಿಬೇಕು ಅನ್ನುವಂಥದ್ದಾದರೆ ದೀಪಕ್ಕೆ ಎಳ್ಳನ್ನು ಬೆರೆಸಿ ಹಚ್ಚೋದ್ರಿಂದಾಗಿ ನಿಮಗೆ ಪಾಪಕರ್ಮಗಳೆಲ್ಲ ಕರಗಿ ಹೋಗ್ತದೆ, ನೆಮ್ಮದಿ ಶಾಂತಿ ಅನ್ನುವಂಥದ್ದು ಪ್ರಾಪ್ತವಾಗ್ತದೆ. ಹಾಗೆ ಕಾರ್ತಿಕ ಮಾಸದಲ್ಲಿ ಯಾರು ದೀಪ ಹಚ್ಚುವಂಥ ಸಂದರ್ಭದಲ್ಲಿ ಕರ್ಪೂರದ ಪುಡಿಯನ್ನು ಆ ಒಂದು ಏನು ದೀಪದ ಒಳಗೆ ಹಾಕಿ ಬೆಳಗಿಸ್ತಾರೆ, ಅಂತಹವರ ಮನೆಯಲ್ಲಿ ಸದಾಕಾಲ ಲಕ್ಷ್ಮೀ ದೇವಿಯ ಸ್ಥಿರ ನಿವಾಸವಿರ್ತದೆ. ಈ ವಿಧವಾಗಿರುವಂತಹದ್ದು ಯಾರ ಮನೆಯಲ್ಲಿ ಕಾರ್ತಿಕ ಮಾಸದ ಒಂದು ದೀಪಾರಾಧನೆ ಮಾಡ್ತಾ ಇದ್ದೀರಿ, ಈ ಒಂದು ವಿಡಿಯೋನ ತಪ್ಪದೇ ನೋಡಿ. ಖಂಡಿತವಾಗಿ ನಿಮಗೆ ಆ ಒಂದು ಪಾಸಿಟಿವ್ ಎನರ್ಜಿ ಸಿಗ್ತದೆ, ದೇವಿಯ ಅನುಗ್ರಹವಾಗ್ತದೆ. ಸದಾಕಾಲ ನಿಮ್ಮ ಮನೆಯಲ್ಲಿ ದೇವತೆಗಳಾಗಿರ್ಬೋದು, ಲಕ್ಷ್ಮೀ ದೇವಿ ಆಗಿರ್ಬೋದು ಸ್ಥಿರ ನಿವಾಸವಾಗ್ತಾರೆ. ಈ ಒಂದು ವಿಷಯ ನಿಮ್ಗೆಲ್ಲರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಹಾಗೆಯೇ ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ ನಿಮ್ಮ ಜೀವನದಲ್ಲಿ ಇನ್ನೇನಾದರೂ ಸಮಸ್ಯೆಗಳಿದೆ, ಅದಕ್ಕೆ ಪರಿಹಾರ ಬೇಕು ಅಂದರೆ ಕೆಳಗೆ ಕಾಣ್ತಾ ಇರುವಂಥ ಗುರುಜಿಯ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೇನೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಫಾಲೋ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.